Hi, hello friends, welcome back to my channel Supraja Kannada ವ್ಲಾಗ್ಸ್ಗೆ ನಿಮಗೆ ಸ್ವಾಗತ. ಸೊ ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಘಾಟಿ ಸುಬ್ರಹ್ಮಣ್ಯ, ದೊಡ್ಡಬಳ್ಳಾಪುರ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಸೊ ಕ್ಯಾಮ್ರಾ ಸ್ವಲ್ಪ ಟಿಲ್ಟ್ ಮಾಡ್ತಾಯಿದ್ದೀನಿ ಇಲ್ಲಿ, because ತುಂಬ ಮಂಕೀಸ್ ಇದ್ದಾವೆ, ಫೋನ್ ಕಿತ್ಕೊಂಡು ಹೋಗ್ಬಿಟ್ರೆ ಅಂತ ಭಯ. ಸೊ ಹುತ್ತ ನೋಡಿಕೊಂಡು ಮುಂದೆ ಹೋಗುವ. ಸೊ ಒಳಗಡೆ ದರ್ಶನಕ್ಕೆ ಹೋಗೋಣ ಅಂತ ಲೈನಿಗೆ ಬಂದು ಜಾಯ್ನ್ ಆಗಿದ್ದೀವಿ. ಇಲ್ಲಿ ಕಾಲು ತೊಳ್ಕೊಳ್ಳೋದಕ್ಕೆ ನೀರು ಕೂಡ ಹಾಕಿದ್ದಾರೆ. ಹೋಗುವ ಒಳಗಡೆ. ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ಫೋನ್ ಒಳಗಡೆ ವಿಡಿಯೋ ತೊಗೊಳಾಗಿರಲಿಲ್ಲ, ನಾನು ತಗೊಂಡಿಲ್ಲ. ಸೊ ಹಾಗೆ ಆಚೆ ಬರ್ತಾ ಹೇಳಿದ್ರು ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಿದ್ದಾರೆ ಅಂತ. ಸೊ ಪ್ರಸಾದ ತೊಗೊಳಕ್ಕೆ ಹೋಗ್ತಿದ್ದೀವಿ. ಸೊ ಇಲ್ಲಿ ಯಾರಿದ್ದಾರೆ ನೋಡೋಣ ಬನ್ನಿ. ಯಾರು ಯಾರು ಇಲ್ಲಿನ ದೇವರು ಸುಬ್ರಹ್ಮಣ್ಯ ಇಲ್ಲಿರೋದು. ಸೊ ಹೋಗೋಣ ಬನ್ನಿ, ಹೋಗೋಣ. ಸೊ ಅಲ್ಲಿ ತಟ್ಟೆ ಇಟ್ಟಿದ್ದಾರೆ. ಸೊ ತಟ್ಟೆ ಅಮ್ಮ ತಗೊತಿದ್ದಾರೆ. ಎಲ್ಲ ಹೋದರೂ ನಾನು ಕೇಳ್ಕೊಳ್ಳೋದಿಷ್ಟೇ, ಕ್ಲೀನಾಗಿ ಮೇಂಟೈನ್ ಮಾಡಿ ಸರೌಂಡಿಂಗ್ಸ್ನ. ಆ್ಯಂಡ್ ಇಲ್ಲಿ ಏನು ಕೊಟ್ಟಿದ್ದಾರೆ, ಟೊಮ್ಯಾಟೊ ಬ್ಯಾಟ್ ಕೊಟ್ಟಿದ್ದಾರೆ, ನೋಡೋಕೆ ತುಂಬ ಟೇಸ್ಟಿಯಾಗಿದೆ. ಆ್ಯಂಡ್ ಇದು ಅಲ್ಲಿನ ವ್ಯಾಪಾರಿಗಳಿಗೆ ಆಮೇಲೆ ರೈತರಿಗೆ ಫ್ರೀಯಾಗಿ ಗ್ರಾಸರೀಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂತ ಗೊತ್ತಾಯಿತು. ಸೊ ಇಲ್ಲಿ ಅಂತೂ ತುಂಬ ಆಂಜನೇಯ ವಾನರ ಸೈನ್ಯನೇ ತುಂಬ ಇದೆ, ತುಂಬ ಏನದು ತರಲೆ ಮಾಡ್ತವೆ ಇಲ್ಲಂತೂ. ಅಪ್ಪ ತಿಂದಿದ್ರು, ಆ ಕಡೆನೂ ಸೌಂಡ್ ಆಗ್ತಿತ್ತು, ಹಿಂದೆ ತಿರುಗಿ ನೋಡೋಣ ಇಲ್ಲಂತೂ ಒಂದು ಕೋತಿ ಬಂದು ತಟ್ಟೆಯಲ್ಲೇ ತಿನ್ನೋಕ್ಕೆ ಶುರು ಮಾಡಿಬಿಟ್ಟಿತ್ತು. ನೋಡಿ ಹೆಂಗೆ ಆಯ್ಕೊಂಡು ತಿಂತಿದೆ ಅದು, ಲುಕ್ ಲುಕ್ ಬೇರೆ ಕೊಡುತ್ತೆ ಅದು.
ರೆಸ್ಪೆಕ್ಟೇ ಇಲ್ಲ. ಒಬ್ಬ ನನ್ನ ಮಗ ಆದ್ರೂ ಗುರ್ತಿಡಿತಾನ ಇಲ್ವಾ ಅಂತ ನೋಡ್ತಾ ಇದೀನಿ, ಯಾರು ಗುರ್ತಿಡಿತಿಲ್ಲ. ಹಾಲಿವುಡ್ ಉಪೇಂದ್ರ ಮೂವಿಲ್ ಮಾಡಿದ್ದೀನಿ ಕಣ್ರ ನಾನು, ನೋಡ್ರ.
ಲಾರ್ಜ್ ಇದೆಯಲ್ಲ ಆಮೇಲೆ.
ಆಯ್ ನೋಡಿ, ಇವರು ಆಯ್ ಮಾಡ್ತಾ ಇದ್ದಾರೆ. ಮಾಡಿ ಮಾಡಿ ಫ್ರೆಂಡ್ಸ್. ಎಲ್ರು ಕ್ರಿಸ್ಮಸ್ ಲೀವ್ ಇತ್ತು ಅಂದ್ಬಿಟ್ಟು ಘಾಟಿಗೆ ಬಂದಿದ್ವಿ.
ಘಾಟಿ ಸುಬ್ರಹ್ಮಣ್ಯಗೆ.
ಫುಲ್ ಫಾರ್ಮ್ ಏನು?
ಘಾಟಿ ಸುಬ್ರಹ್ಮಣ್ಯಗೆ. ನಮ್ಮ ಅಜ್ಜಿ, ನಮ್ಮಮ್ಮ, ನನ್ನ ಹಸ್ಬೆಂಡು, ನನ್ನ ಮಗಳು, ಈ ಕಡೆ ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದಿದ್ವಿ. ದರ್ಶನ ಆಯ್ತು, ಊಟನೂ ಪ್ರಸಾದ ಎಲ್ಲ ಸಿಕ್ತು, ತಿಂದ್ವಿ. ಎಲ್ಲ ವಿಡಿಯೋನು
ಬರೀ ಅನ್ನ ಹಾಕಿದ್ರು.
ಯೂಟ್ಯೂಬಲ್ಲಿ ಅಪ್ಲೋಡ್.
5ನೇ ತಾರೀಕು.
ಮಧ್ಯಾಹ್ನ 2:30 ಆಗಿತ್ತಮ್ಮ.
ಕಡಲೆಕಾಯಿ ಪರ್ಸಿಗೆ ಹೋದಾಗಲೇ ಕಡಲೆಕಾಯಿ ತೊಗೊಂಡಿಲ್ಲ, ಈಗ ತೊಗೊತಿದ್ದೀವಿ. ಬೆಂಗಳೂರಲ್ಲಿದ್ದವ್ರಿಗೆ ಚಾಟ್ಸಿಗೆ ಹೋದಾಗ ಮಾತ್ರ ಬೇಲ್ಪುರಿಯಲ್ಲಿ ಕಡಲೆಪುರಿ ತಿಂತಾರೆ. ಅಲ್ಲಿಂದ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಮುಂದೆ ಬರ್ತಾ ನೋಡಿದ್ರೆ ಫುಲ್ಲು ಎಲ್ಲ ಹಸುಗಳಿದ್ದು. ಹಸುಗಳೇನು ಅಂತ ನೋಡಿಕೊಂಡಾಗ ಅಲ್ಲಿ ಅಕ್ಕಪಕ್ಕ ಕೇಳಿದಾಗ ಗೊತ್ತಾಯಿತು, ಇಲ್ಲಿ ಹಸು ಜಾತ್ರೆ ಮಾಡಿದ್ದಾರೆ ಅಂತ. ಹಸು ಗೂಳಿ ಅದೆಲ್ಲ ಜಾತ್ರೆ ಮಾಡಿದ್ದಾರೆ ಅಂತ. ಇದಾಗಿದ್ದು ಅಮಾವಾಸ್ಯೆ, ಸಾರಿ ಅಮಾವಾಸ್ಯೆ ಅಂತೀನಿ, ಹುಣ್ಣಿಮೆ ಆದಮೇಲೆ ಇದಾಗಿದ್ದು. ಒಂದು ತುಂಬ ಒಳ್ಳೆ ದೊಡ್ಡ ದೊಡ್ಡ ಟೆಂಟ್ ಕಟ್ಕೊಂಡು ಒಳ್ಳೆ ಮದುವೆ ಇನ್ವಿಟೇಷನ್ಸ್ ಹಾಕೋ ಥರ ಹಾಕಿದ್ದಾರೆ. ಆ್ಯಂಡ್ ಕೇಳಿದಾಗ ಗೊತ್ತಾಯಿತು ಇದು ಜಾತ್ರೆ ಅಂತ. ಸೊ ಈ ವ್ಲಾಗ್ ಯಾರೆಲ್ಲ ನೋಡ್ತಿದ್ದೀರಾ, thank you for watching. Like ಮಾಡಿ ಆ್ಯಂಡ್ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. See in the next vlog. Bye.